ಕೇಳಲ್ಲ, ಮಾಸ್ಕ್ ಹಾಕಣಲ್ಲ, ಬರ್ತಾ ನೆಕ್ಸ್ಟ್ ಬರೋದೇ ಬೇಡವಾ? ಇಲ್ಲ ಬಿಲ್ಡಪ್ ಸ್ವಾಮಿ ಆಗ್ಬಿಡ್ಲ ಹಂಗೆ ಆಗೊಂದು ಆಗ್ತೀನಿ. ಮೊನ್ನೆ ಹೋಯ್ತೆ ನಾನು ಯಾವ್ದೋ ಒಂದು ಊರಿಗೆ, ಅಲ್ಲಿ ನಂಗೆ ಗೊತ್ತಿರಲಿಲ್ಲ ಹೆಂಗೆ ಅಲ್ಲಿ ರೂಲ್ಸ್ ಹೆಂಗೆ ಅಂತ. ರೂಲ್ಸ್ ಅಲ್ಲಿ ಮನ್ಸು ಮುಟ್ಟಂಗಿಲ್ಲ ಸ್ವಾಮಿ, ನಂಗೆ ಗೊತ್ತಿಲ್ಲ. ನಾನೇ ಮಾಡಿ ಪುಸ್ತಕ ಹೋಗಿ ಜನ ಮುಟ್ದೆ. ಅವ್ರು ನಂಗೆ ಒಳಗ್ ಕರೆದ್ರೆ, ಸ್ವಾಮಿ ನಂಗೆ ಯಾರು ಮುಟ್ಬಾರ್ದು, ಸುಮ್ಮನೆ ಅವ್ರ ಕಾಯಿಲೆ ಎಲ್ಲ ಬರುತ್ತೆ ನಮ್ಗೆ ಅಂತಾರೆ. ನಾನು ಹೇಳಿದೆ, ಸ್ವಾಮಿ ಕಾಯಿಲೆ ಬರಂಗಿದ್ರೆ ಅವ್ರು ಕೊಡೋ ನೋಟಕ್ಕೆ ಬರ್ತದೆ ಕಾಯಿಲೆ ಅಲ್ವಾ? ಬಸ್ಸಲ್ಲಿ ಹೋಗ್ತೀವಿ, ಅಲ್ಲೆಲ್ಲ ಯಾವ ಮುಟ್ಟಿ ಗೊತ್ತಿರಲ್ವಲ್ಲ. ಹಂಗೆ ನೀವು ಹಿಂಗಾಡ್ಬಿಟ್ರೆ ಹೆಂಗೆ ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ, ಸ್ವಾಮಿ ಆಗ್ಬಿಡೋಣ ಅಂತ. ಎಲ್ಲಿಂದಾರ ಬಂದ್ರೆ ಭಕ್ತೆ. ಇಲ್ಲಿ ನೋಡಿ, ಈಗ ವಿಡಿಯೋ ಮಾಡ್ತೀರಾ, ಕತೆ ಕೇಳ್ತೀರಾ, ಅಪ್ಪನ್ ಕಿಡ್ನಿ ಫೇಲ್ ಆಯ್ತು, ಅಮ್ಮ ಊಟ ಮಾಡ್ತಿಲ್ಲ ಅಂತ ನೋಡಿ ರೆಡಿ ಆಯ್ತು, ಬೋರ್ ಪಾಯಿಂಟ್ ಮಾಡ್ತಾನೆ. ಅಲ್ಲಿ ಕಣ್ಮೋದ ಚಿಂತಾಮಣಿ ಅಲ್ಲಿ ಇದೆ ನೋಡಬ್ಬ, ಅವನೇ ವೆಲ್ಡಿಂಗ್ ಮಾಡೋನು. ಅಲ್ಲಿ ನೋಡಿ, ಈ ಸಿನಿಮಾ ನಟ ಅವನು. ತಾಯಿ ಕಿಡ್ನಿ ಫೇಲ್ ಆಯ್ತು ಹೇಳಿದ್ರಂತ ಏನಾಗಿಲ್ಲ, ಅಡಿಗೆ ಮಾಡ್ತಾ ಇದ್ದಾರೆ. ಒಳಗಡೆ ಮಂಜು ಮಾತಾಡ್ಸಿ ಮಾತಾಡ್ತಾನೆ. ನೀವೆಲ್ಲ ಯಾವ ಊರವ್ರು? ನೀವೆಲ್ಲ ಎಲ್ಲ ಜಾತಿ ಹೇಳ್ತೀರಿ ಬಂದಿ. ನಾನ್ ಗೌಡ, ಫೋಟೋ ಕೊಂಡ ಲಿಂಗಾಯತರು, ಸಾರಿ ಫೇಸ್ಬುಕ್ ಮಾಡೋ ಲಿಂಗಾಯತರು, ಫೋಟೋ ಕೂಡ ಆಂಧ್ರದನು, ಇವನ್ ಲಂಬಾಣಿಸು. ಎಲ್ಲ ನೀವು ಜಾತಿ ಜಾತಿ ಗುದ್ದಾಡ್ ಸಾಯ್ತೀರಪ್ಪ. ನಾವು ಜಾತಿನೇ ಅನ್ನೋದಲ್ಲ, ಎಲ್ಲ ಇದಾರೆ ನೋಡೋದ ಮಡಿವಾಳ ಸಮೇತ ಇದಾರೆ. ಅಲ್ಲಿ ನೋಡ ನೋಡ, ನನ್ನ ತಮ್ಮ ಆ ಯಜಮಾನ್ ನೆತ್ತಿ ಮುಂದೆ ಆ ಹುಡುಗಕ್ಕೆ ಅವ್ನು ಕ್ಯೂವಲ್ಲಿ ಹೋಗ್ತಾನ ಪುಣ್ಯಾತ್ಮ. ತಮ್ಮ ಒಂದ್ಸರಿ ಕಾಸು ಹಾಕಿ ನೋಡ, ಒಳಗೆ ಹೋಗಿ ಬಂದ ನಾನು. ಆದ್ರೂ ಮತ್ತೊಂದ್ಸರಿ ಕ್ಯೂ ಅಮ್ಮ ಜ್ವರ ಹಾಕಿ ಬರಲ್ಲ. ಒಳ್ಳೆ ಕೆಲಸ ಮಾಡೋರು ಹಾಕಲ್ಲ. ಅವ್ನಿಗೆ ಮಿಲಿಟರಿ ಬಂದ ನಮ್ಮ ಅಣ್ಣ ಮಿಲಿಟರಿ ಅಂತ ಹೇಳಿ ಹಾಕ್ಲೇ ಇಲ್ಲ ಯಾರು. ಯಾಕೆಳಿ ಯಾವ್ದಾರ ಮದುವೆಯಲ್ಲಿ ಕ್ಲಬ್ ಅಲ್ಲಿ ಡ್ಯಾನ್ಸ್ ಹೊಡೆದ್ರೆ ಚೌಟ್ರಿಗಳಲ್ಲಿ ಲೈವ್ ಹಾಕ್ತೀರಾ, ಹಂಗಲ್ಲ. ಯಾರು ಟ್ಯಾಟ್ ಹಾಕೊಂಡು ಸೇರ್ ಹೊಡಿತೀರಾ. ಅವ್ನು ಮಿಲಿಟರಿ ಅಂತ ಅವ್ನು ಹೋಗ್ಬತ್ತಿತ್ತು ನೋಡು ತಮ್ಮ ಅವನು. ಅವ್ರ ಹೆಸರಪ್ಪ ನಿಂದು? ಇಲ್ಲ, ನಮಸ್ಕಾರ ಕಳ್ಳಣ್ಣ. ನಿಜ ಕೆಲವೊಂದ್ ಜನ ನೋಡಿ, ನೀನ್ ಎಷ್ಟು ಹೊಲಿಗೋ ಬಂದು ಹ್ಯಾಂಡಿಕ್ಯಾಪ್ ಪೇಷಂಟ್ ಮಗು ಹ್ಯಾಂಡಿಕ್ಯಾಪ್ ಹೆಚ್ಚೆ ಮುಂದೆ ನೀನು ಮತ್ತೆ ಕ್ಯೂ ಅಲ್ಲಿ ಹೋಗ್ತೀಯ ಅಂದ್ರೆ ಗ್ರೇಟ್ ಕಣೆ. ಇಲ್ಲಿ ಕೆಲವರು ಬರ್ತಾರೆ, ಪೊಲೀಸು ಡಿಪಾರ್ಟ್ಮೆಂಟ್ ಅವರು ಅವ್ರು ಇವ್ರು ಬರ್ತಾರೆ. ನಾವು ಪೊಲೀಸ್ ಅಂತ ಹೇಳೋದೇ ಇಲ್ಲ, ಡಿಪಾರ್ಟ್ಮೆಂಟ್ ಅಂತ ಹೇಳ ನಮ್ಮ ಅಣ್ಣ ನಿಂತ ಮಿಲಿಟರಿ ಅಂತ ಹೇಳೋದೇ ಇಲ್ಲ ಅವನು. ಹೆಂಗ್ ಬಂದು ದರ್ಶನ ಮಾಡ್ತಾರೆ, ಖುಷಿ ಆಗ್ತದೆ. ನೀವು ಬರ್ತೀರಿ ಮುಗಿ. ಈ ಜಾಸ್ತಿ ಏನ್ ಸಮಸ್ಯೆ ಆಗ್ಬಿಟ್ಟೈತಿ ಅಂದ್ರೆ, ಈ ಹ್ಯಾಂಡಿಕ್ಯಾಪ್ ಪೇಷಂಟ್ ನೋಡ್ತೀವಿ ಅಂತ ಅಂದ್ಬಿಟ್ಟಿದೀವಿ. ಹ್ಯಾಂಡಿಕ್ಯಾಪ್ ಪೇಷಂಟ್ ಕಡೆ ನಮಗೆ ಕಿರಿಕ್ ಮಾಡೋದು ಹೆಂಗ್ ಗೊತ್ತಾ? ಮಗು ಹುಷಾರಿಲ್ಲ, ಲೇಟ್ ಆಗತ್ತಾ ಅಂತಾರೆ. ಗಂಡು ಹುಷಾರಿಲ್ಲ, ಎಷ್ಟಾಗುತ್ತೆ? ಹೆಂಡತಿ ಹುಷಾರಿಲ್ಲ, ಎಷ್ಟಾಗುತ್ತೆ? ಈಗ ಹೊಸ ರೂಲ್ಸ್ ಮಾಡ್ಯಾರೆ, ಕಾರ ತಂದು ಕುಣ್ಸ್ಕೊಂಡ್ಬಿಡ್ತಾರೆ, ಬಾಡಿಗೆ ಕಾರ್ ಮಾಡ್ಕೊಂಡ್ ಬಂದು. ಅಲ್ಲಿ ನಾವ್ ಎತ್ಕೊಂಡ್ ಬರ್ಬೇಕು ಅವ್ರನ್ನ. ಅದೆಲ್ಲ ರೂಲ್ಸ್ ಇಲ್ಲ, ಗೊತ್ತಾಯ್ತಾ? ಲೆವೆಲ್ ಹಾಕೊಡು.